ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 78. ಸೂರ್ಯ ಮನೆಗೆ ಬಂದವನಿಗೆ ತನ್ನ ತಂಗಿ ಕಾಣದಿರುವುದನ್ನು ನೋಡಿ ಭಯಭೀತನಾದನು. ಎಷ್ಟೇ ಸಲ ಕರೆ ಮಾಡಿದರೂ ಸ್ವಿಚ್ ಆಫ್ ಎಂದೇ ಬರುತ್ತಿತ್ತು. ಸೂರ್ಯ ಮನೆಗೆ ಬಂದು ಒಂದು ಗಂಟೆ ಸಮಯ ಕಳೆದರೂ ತಂಗಿಯ ಸುಳಿವಿಲ್ಲ. ಗಡಿಯಾರದ ಮುಳ್ಳು ಮುಂದೆ ಹೋದಂತೆ ತನ್ನ ಭಯ ದುಪ್ಪಟ್ಟಾಗುತ್ತಿತ್ತು. ಕಾಲೇಜಿನ ಬಳಿಗೆ ಹೋಗಿ ನೋಡ್ತೀನಿ ಎಂದುಕೊಂಡವನು ಕಾಲೇಜಿನ ರಸ್ತೆಯ ದಾರಿಯುದ್ದಕ್ಕೂ ಎರಡು ಬದಿಯಲ್ಲಿಯೂ ನೋಡಿಕೊಂಡು ಹೋದನು. ಕಾಲೇಜಿನಲ್ಲಿ ಆಗಲೇ ಎಲ್ಲ ವಿದ್ಯಾರ್ಥಿಗಳು ಹೋಗಿ ಗೇಟಿನ ಬೀಗ ಹಾಕಲಾಗಿತ್ತು. ಅಲ್ಲೇ ಇದ್ದ ಸೆಕ್ಯೂರಿಟಿಯನ್ನು ವಿಚಾರಿಸಿದಾಗ, ಯಾವ ವಿದ್ಯಾರ್ಥಿಯೂ ಇಲ್ಲ ಸರ್, ಎಲ್ಲರೂ ಹೋಗಿದ್ದಾರೆ ಎಂದನು. ಸೆಕ್ಯೂರಿಟಿಯ ಮಾತು ಕೇಳಿದವನಿಗೆ ಇನ್ನೂ ಭಯ ಹೆಚ್ಚಾಯಿತು. ಆಗಲೇ ಭಯಕ್ಕೆ ಮುಖವೆಲ್ಲ ಬೆವರಲು ಶುರುವಾಯಿತು. ನಾನು ಒಬ್ಬ ಎಲ್ಲಿ ಅಂತ ಹುಡುಕಲಿ? ಏನಾಯ್ತು ಚಿನ್ನು? ಒಂದು ಕರೆ ಮಾಡಿ ಹೇಳಬೇಕಲ್ವಾ? ನಾನೇನು ಮಾಡಲಿ ಈಗ? ಪ್ಲೀಸ್ ಚಿನ್ನು, ಬೇಗ ಬಾ ಕುಳಿತಲ್ಲಿ ಹೇಳಿಕೊಂಡು ಆಗಲೇ ಕಣ್ಣು ತುಂಬಿ ಕೆನ್ನೆ ಮೇಲೆ ಇಳಿಯುತ್ತಿತ್ತು. ಅವನ್ ಗಟ್ಟಿಯಾದರೂ ತಂಗಿಯ ವಿಷಯದಲ್ಲಿ ಮಾತ್ರ ಅವನ ಮನಸ್ಸು ತುಂಬ ಸೂಕ್ಷ್ಮ. ಸರ್, ಇವರ ಸ್ನೇಹಿತೆಯರನ್ನು ವಿಚಾರಿಸಿ, ಹೀಗೆ ದುಃಖಪಟ್ಟರೆ ಪ್ರಯೋಜನವಿಲ್ಲ ಎಂದು ಸೆಕ್ಯೂರಿಟಿ ಮಾತು ಕೇಳಿದವನು ಮೇಲೆದ್ದನು. ತಕ್ಷಣಕ್ಕೆ ಕಿರಣ ನೆನಪಾಗಿ ಅವನಿಗೆ ಕರೆ ಮಾಡಿದನು. ಇತ್ತ ಕಚೇರಿಯ ಕೆಲಸ ಹೆಚ್ಚಿದ್ದರಿಂದ ಆಗ ತಾನೇ ಕಚೇರಿಯಿಂದ ಹೊರಬಂದವನು ಕಿರಣನ ಕರೆ ಸ್ವೀಕರಿಸಿ ಹಲೋ ಎಂದರೆ, ಕಿರಣ ಕಿರಣ ಎಂದು ಒಂದೇ ಸಮ ಅಳುತ್ತಿದ್ದ ಸೂರ್ಯನ ಧ್ವನಿ ಮಾತ್ರ ಕೇಳುತ್ತಿತ್ತು. ಸೂರ್ಯ ಅಳುವುದನ್ನು ಕೇಳಿದವನು, ಏನಾಯ್ತು ಸೂರ್ಯ, ಯಾಕೆ ಹೀಗೆ ಅಳುತ್ತಿದ್ದೀಯಾ ಎಂದನು. ತನ್ನ ಸ್ನೇಹಿತ ಎಷ್ಟೇ ಕಷ್ಟ ಬಂದರೂ ಧೈರ್ಯವಾಗಿ ಎದುರಿಸುವವನು ಇಂದು ಈ ರೀತಿ ಅಳುವುದನ್ನು ಕೇಳಿ ನಿಂತ ನೆಲವೇ ಕುಸಿದ ಹಾಗಾಯಿತು. ಕಿರಣ, ಚಿನ್ನು ಇನ್ನೂ ಮನೆಗೆ ಬಂದಿಲ್ಲ ಕಣೋ, ಫೋನ್ ಸ್ವಿಚ್ ಆಫ್ ಆಗಿದೆ. ನಾನು ಕಾಲೇಜ್ ಹತ್ತಿರ ಬಂದಿದ್ದೇನೆ, ಇಲ್ಲಿಯೂ ಇಲ್ಲ. ಅವಳ ಸ್ನೇಹಿತೆಯರ ನಂಬರ್ ಕೂಡ ಇಲ್ಲ. ತುಂಬ ಭಯವಾಗುತ್ತಿದೆ, ಏನು ಮಾಡಬೇಕು ತೋಚ್ತಿಲ್ಲ ಎಂದು ಎಲ್ಲವನ್ನು ಒಂದೇ ಉಸಿರಿಗೆ ಹೇಳಿದರೆ ಸೂರ್ಯನ ಮಾತು ಕೇಳಿ ಒಮ್ಮೆಲೆ ಕಿರಣನ ಹೃದಯ ನಿಂತಿತು. ತಾನು ಭಾವುಕವಾದರೆ ಸೂರ್ಯ ಇನ್ನೂ ಹೆದರುತ್ತಾನೆ ಎಂದು ಅರಿತವನು, ಸೂರ್ಯ ಎಲ್ಲಾದರೂ ಸ್ನೇಹಿತರ ಮನೆಗೆ ಹೋಗಿರಬಹುದು, ಫೋನ್ ಏನೋ ಪ್ರಾಬ್ಲಮ್ ಆಗಿರಬಹುದು, ಇವಾಗ ಮನೆಗೆ ಹೋಗಿ ನೋಡು, ಬಂದಿರಬಹುದು, ನಾನು ಈಗಲೇ ಬರ್ತೀನಿ ತನ್ನ ಭಯವನ್ನು ಮರೆಮಾಚಿ ಹೇಳಿದನು. ಸರಿ ಆಯಿತು, ನನಗೆ ತುಂಬ ಭಯವಾಗುತ್ತಿದೆ, ಬೇಗ ಬಾ ಎಂದು ಹೇಳಿ ಕರೆ ತುಂಡರಿಸಿದನು. ರಸ್ತೆ ಬದಿ ಎಲ್ಲವನ್ನೂ ನೋಡಿಕೊಂಡು ಹೋದನು. ಸೂರ್ಯನ ಕರೆ ತುಂಡರಿಸುತ್ತಿದ್ದ ಹಾಗೆ ಚಿನ್ನುಗೆ ಕರೆ ಮಾಡಿದರೆ ಸ್ವಿಚ್ ಆಫ್ ಎಂದೇ ಬರುತ್ತಿತ್ತು. ಚಿನ್ನು ಎಲ್ಲಿ ಹೋದೆ? ಸೂರ್ಯನ ನೋಡು ಎಷ್ಟು ಹೆದರಿದ್ದಾನೆ. ಈಗ ಮನೆಗೆ ಹೋಗಿ ಅವನನ್ನು ನಾನು ಹೇಗೆ ಸಮಾಧಾನ ಮಾಡಲಿ? ಅವನನ್ನು ಸಮಾಧಾನ ಮಾಡುವುದಿರಲಿ, ನನಗೆ ಭಯ ಆಗ್ತಿದೆ ಎಂದುಕೊಂಡವನು ತಡ ಮಾಡುವುದು ಬೇಡ ಎಂದು ಅವನು ಕೂಡ ಚಿನ್ನು ಕಾಲೇಜ್ ರೋಡಿನಲ್ಲಿ ನೋಡಿಕೊಂಡು ಬರುತ್ತಿದ್ದನು.
ಅರುಣ ಆಗಲೇ ತನ್ನ ಕಾರ್ಯ ಮುಗಿಸಿ ಮರೆಯಾಗಿದ್ದನು. ಸಂಜೆಯ 6ರ ಸಮಯ. ಇನ್ನೇನು ಕತ್ತಲಾವರಿಸುತ್ತಿತ್ತು. ಸೂರ್ಯನ ಕರೆ ಮಾಡಿ ಮನೆಗೆ ಬಂದಳಾ ಎಂದು ವಿಚಾರಿಸಿ ಮತ್ತೆ ರಸ್ತೆ ಬದಿಗಳಲ್ಲಿ ಹುಡುಕಿ ಹೊರಟನು. ಕಿರಣನ ಎದುರಿಗೆ ಕಾರೊಂದು ವೇಗವಾಗಿ ಬಂದು ನೇರ ರಸ್ತೆ ಬಿಟ್ಟು ಕಚ್ಚಾ ರಸ್ತೆಯ ದಾರಿ ಹಿಡಿದು ಹೊರಟಿತು. ಅದರ ಒಳಗೆ ಇದ್ದವರನ್ನು ನೋಡಿ ಸಾತ್ವಿಕ ಎಂದು ಉಸುರಿದನು. ಕಿರಣ ಹೆಲ್ಮೆಟ್ ಹಾಕಿದ್ದರಿಂದ ಸಾತ್ವಿಕ ಕಿರಣನನ್ನು ನೋಡಲಿಲ್ಲ. ಇವಳೇಕೆ ಇಷ್ಟೊತ್ತಿನಲ್ಲಿ ಈ ದಾರಿಯಲ್ಲಿ ಹೋಗುತ್ತಿದ್ದಾಳೆ ಎಂದು ಆಗಲೇ ಅನುಮಾನ ಬಂದಿತು. ನೀನು ಹೇಗೆ ಅವಳನ್ನು ಮದುವೆ ಆಗ್ತೀಯ ನಾನು ನೋಡ್ತೀನಿ ಎಂದು ಅವಳು ಹೇಳಿದ ಮಾತನ್ನು ನೆನಪಿಸಿಕೊಂಡವನು ಅವಳ ಕಾರನ್ನು ಹಿಂಬಾಲಿಸಿದನು. ಅವಳ ಕಾರು ಹೋಗಿ ನಿಂತಿದ್ದು ಒಂದು ಅತಿ ಹಳೆಯದಾದ ಮನೆಯ ಮುಂದೆ. ಆ ಮನೆಯಲ್ಲಿ ವಾಸಿಸುವುದು ಬಿಟ್ಟು ದಶಕಗಳೇ ಕಳೆದಿವೆ. ಆ ಪುಟ್ಟ ಬಿಲ್ಡಿಂಗ್ ಮನೆಯ ಸುತ್ತಮುತ್ತ ಗಿಡಗಳು ಬೆಳೆದು ಮನೆಯೇ ಕಾಣದಾಗಿದೆ. ಒಂದು ಒಂಟಿ ಹೆಣ್ಣು ಆ ಪಾಳು ಬಿದ್ದ ಮನೆಗೆ ಸ್ವಲ್ಪವೂ ಹೆದರದೆ ಹೋಗಿದ್ದು ನೋಡಿದವನಿಗೆ ವಿಚಿತ್ರವೆನಿಸಿತು. ತನ್ನ ಮೊಬೈಲ್ ಸೈಲೆಂಟ್ ಮಾಡಿದವನು ಶಬ್ದವಾಗದಂತೆ ಅವಳನ್ನು ಹಿಂಬಾಲಿಸಿದ. ಬಾಗಿಲು ತೆರೆದೇ ಇತ್ತು. ಗೂಳಿಯ ಹಾಗೆ ಒಳನುಗ್ಗಿದಳು ಸಾತ್ವಿಕ. ಒಂದು ಮರದ ಕುರ್ಚಿಯ ಮೇಲೆ ಕೂರಿಸಿ ಎರಡು ಕೈಗಳನ್ನು ಹಿಂದಕ್ಕೆ ಕಟ್ಟಿ, ಎರಡು ಕಾಲುಗಳನ್ನು ಕಟ್ಟಿ, ಬಾಯಿಗೂ ಸಹ ಮಾತನಾಡದ ಹಾಗೆ ಬಟ್ಟೆ ಕಟ್ಟಿ ಕೂರಿಸಿ ಅವಳನ್ನು ಕಾಯುತ್ತಾ ಅಕ್ಕಪಕ್ಕ ಇಬ್ಬರು ದಾಂಡಿಗರು ನಿಂತಿದ್ದರು. ಅತ್ತು ಅತ್ತು ಹಾಗೆಯೇ ಪ್ರಜ್ಞೆ ತಪ್ಪಿದಳು. ಗೋಡೆಯ ಮರೆಯಲ್ಲಿಯೇ ನಿಂತು ತನ್ನವಳನ್ನು ಈ ಸ್ಥಿತಿಯಲ್ಲಿ ನೋಡಿ ಜೀವ ಹಿಂಡಿದಂತಾಗಿತ್ತು. ಒಡನೆಯೇ ಸಾತ್ವಿಕಾಳನ್ನು ನೋಡಿ ಮುಷ್ಟಿ ಬಿಗಿ ಮಾಡಿದವನ ಕಣ್ಣುಗಳು ಕೆಂಡದ ಉಂಡೆಗಳಾಗಿದ್ದವು. ಅವಳ ಬಳಿಗೆ ಹೋಗಿ ಬಾರಿಸಬೇಕೆಂದುಕೊಂಡನು. ಅಷ್ಟರಲ್ಲಿ ಸಾತ್ವಿಕಳ ಮಾತು ಕೇಳಲು ಅಲ್ಲೇ ನಿಂತನು. ಹೇಗಿದ್ದಾಳೆ ಎಂದು ಕೇಳಿದರೆ, ಮೇಡಮ್ ಈ ರೀತಿ ಹುಡುಗಿಯನ್ನು ನಾವು ಇದುವರೆಗೂ ನೋಡಿಲ್ಲ. ಅದೆಷ್ಟು ಜೋರು ಮಾಡ್ತಾಳೆ ಮೇಡಮ್. ಇವಳನ್ನು ಕರೆದುಕೊಂಡು ಬಂದಾಗಿಂದ ನಮಗೆ ಸಾಕೆಡಿಸಿದ್ದಾಳೆ ಎಂದು ಒಬ್ಬ ಹೇಳಿದರೆ, ಮೇಡಮ್ ಇವಳ ಬಾಯಿಯಿಂದ ಅಣ್ಣ ಎನ್ನುವ ಪದ ಬಿಟ್ಟರೆ ಬೇರೆ ಯಾವ ಪದವೂ ಬಂದಿಲ್ಲ ಮೇಡಮ್. ನಮ್ಮಣ್ಣ ಬಂದರೆ ನಿಮ್ಮನ್ನು ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ, ನನ್ನ ಬಿಡಿ, ಬರೀ ಅವರ ಅಣ್ಣನ ಬಗ್ಗೆ ಮಾತು ಮೇಡಮ್. ಅವಳ ಮಾತು ಕೇಳಲು ಆಗದೆ ಬಾಯಿಗೂ ಬಟ್ಟೆ ಕಟ್ಟಿದ್ದೀವಿ ಎಂದು ಇನ್ನೊಬ್ಬ ಹೇಳಿದನು. ಅಷ್ಟೊಂದು ಜೋರಿದ್ದಾಳ ಹಳ್ಳಿಯವಳು ಎನ್ನುತ್ತಾ ಅವಳ ಮುಂದೆ ಬಂದು ಕುರ್ಚಿ ಎಳೆದು ಕುಳಿತಳು. ಎಚ್ಚರ ಮಾಡು ಅವಳನ್ನು ಎಂದಳು. ಸಾತ್ವಿಕ ಹೇಳುತ್ತಿದ್ದ ಹಾಗೆ ಅಲ್ಲೇ ಒಂದು ಬಾಟಲಿಯಲ್ಲಿದ್ದ ನೀರನ್ನು ಅವಳ ಮುಖಕ್ಕೆ ರಾಚಿದನು. ನೀರು ಬಿದ್ದ ಸ್ಪರ್ಶಕ್ಕೆ ಬೆಚ್ಚಿ ಕಣ್ಣು ಬಿಟ್ಟವಳಿಗೆ ಎದುರಿನ ಕುರ್ಚಿಯ ಮೇಲೆ ಕಾಲು ಮೇಲೆ ಕಾಲು ಹಾಕಿ ತುಂಬಾ ಠೀವಿಯಿಂದ ನಗುತ್ತಾ ಕುಳಿತಿದ್ದ ಸಾತ್ವಿಕ ಕಂಡಳು. ಅಂದು ಅವಳನ್ನು ಮಾಲ್ನಲ್ಲಿ ನೋಡಿದವಳು ಅದು ಬಿಟ್ಟರೆ ಇನ್ನು ಯಾವತ್ತೂ ನೋಡಿರಲಿಲ್ಲ. ಆದರೆ ಅವಳು ನನ್ನನ್ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾಳೆ ಎಂದು ಚಿನ್ನುಗೆ ಪ್ರಶ್ನೆ ಕಾಡಿತು. ಅದನ್ನು ಬಾಯಿ ಬಿಟ್ಟು ಮಾತನಾಡಲು ಆಗುತ್ತಿಲ್ಲ. ಅಯ್ಯಯ್ಯೋ, ಒಂದೇ ದಿನಕ್ಕೆ ನಿನ್ನ ಅಂದ ಚಂದ ಎಲ್ಲ ಕಳೆಗುಂದಿದೆ. ಕಿರಣ ನಿನ್ನಲ್ಲಿ ಅದೇನು ನೋಡಿ ಇಷ್ಟಪಟ್ಟ ಎಂದು ನನಗೆ ನಿಜವಾಗಿಯೂ ಗೊತ್ತಿಲ್ಲ. ಅಣ್ಣ ತಂಗಿ ಸೇರಿ ನನ್ನ ಕಿರಣನಿಗೆ ಅದೇನು ಮಂಕುಬೂದಿ ಎರಚಿದ್ದೀರಾ?
ಎಂದು ನನಗೆ ಗೊತ್ತಿಲ್ಲ ನೀವು. ಒಂದು ಹೆಣ್ಣಾಗಿ ನಾನು ಅವನ ಮೇಲೆ ಬಿದ್ದರೂ ನನ್ನನ್ನು ಇಗ್ನೋರ್ ಮಾಡಿದ್ದಾನೆ. ಇದಕ್ಕೆಲ್ಲ ಯಾರು ಕಾರಣ? ಕೇವಲ ನೀನು. ನೀನು ಇದಕ್ಕೆಲ್ಲ ಕಾರಣ. ಸಾತ್ವಿಕಳ ಮಾತು ಕೇಳುತ್ತಿದ್ದವನು ಕೈ ಮುಷ್ಟಿ ಹಿಡಿದು ಹಲ್ಲು ಕಡಿದು ನಿಂತಿದ್ದನು. ಚಿನ್ನುವಿಗೆ ಮಾತ್ರ ಅವಳ ಮಾತಿಗೆ ಎರಡೂ ಕಣ್ಣಲ್ಲಿ ನೀರು ಇಳಿಯುತ್ತಿದ್ದವು. ಮತ್ತೆ ಮಾತು ಮುಂದುವರೆಸಿದವಳು, ನೀನೇ ಇಲ್ಲ ಅಂದರೆ ಆಮೇಲೆ ಒಂದೆರಡು ದಿನ ನೆನೆಸಿಕೊಂಡು ದುಃಖಪಟ್ಟು ಸುಮ್ಮನಾಗುತ್ತಾನೆ. ಆದರೆ ನನ್ನ ಕಿರಣನನ್ನು ಮಾತ್ರ ನಿನಗೆ ಬಿಟ್ಟುಕೊಡುವುದಿಲ್ಲ. ಯೋಚನೆ ಮಾಡು, ಏನು ಮಾಡ್ತೀಯಾ? ಚೋಚೋ, ನೋವಾಗ್ತಿದೆಯಾ ಎಂದವಳು ಅವಳ ಬಾಯಿ ಬಟ್ಟೆ ತೆಗೆಯೋ ಚಿನ್ನುವಿನ ಒದ್ದಾಟ ನೋಡಿ ಹೇಳಿದಳು. ಬಟ್ಟೆ ಬಿಚ್ಚುತ್ತಿದ್ದ ಹಾಗೆ ನಿಡಿದಾದ ಉಸಿರು ಬಿಟ್ಟಳು. ಆದರೆ ಮಾತನಾಡಲಿಲ್ಲ. ನನಗೆ ಗೊತ್ತು, ನೀನು ನಿನ್ನ ಅಣ್ಣ ಹಣಕ್ಕೋಸ್ಕರ ನನ್ನ ಕಿರಣನ ಹಿಂದೆ ಬಿದ್ದಿದ್ದೀರಾ. ನಿಮ್ಮಂಥ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅವನ ಕೈವಶ ಮಾಡಿಕೊಂಡು ನಿಮಗೆ ಬೇಕಾಗಿರುವುದೆಲ್ಲವನ್ನು ಪಡೆದು ಆಮೇಲೆ ನನ್ನ ಕಿರಣನನ್ನು ಬಿಟ್ಟು ನಂತರ ಇನ್ನೊಬ್ಬನನ್ನು ಹುಡುಕುತ್ತೀಯ. ನಿನಗೆ ನಾನು ಇನ್ನೊಂದು ಚಾನ್ಸ್ ಕೊಡ್ತೀನಿ. ಕಿರಣನನ್ನು ಬಿಡಲು ನಿನಗೆಷ್ಟು ದುಡ್ಡು ಬೇಕು ಹೇಳು, ನಾನು ಕೊಡ್ತೀನಿ. ಆ ದುಡ್ಡು ತಗೊಂಡು ಎಲ್ಲಾದರೂ ದೂರ ಹೋಗು. ಇನ್ನೆಂದಿಗೂ ಕಿರಣನ ಕಣ್ಣಿಗೆ ಕಾಣಬಾರದು ಎಂದು ಸಾತ್ವಿಕ ಹೇಳಿದರೆ ಅವಳ ಬಾಯಿಯಿಂದ ಇಂತಹ ಮಾತು ಕೇಳಿದವಳಿಗೆ ಹೇಗೆ ಪ್ರತಿಕ್ರಿಯೆ ನೀಡುವುದು ಎಂದು ತಿಳಿಯದೆ ಮೌನವಾದಳು. ಕೈ ಹಿಂದಕ್ಕೆ ಕಟ್ಟಿದ್ದರಿಂದ ನೋವು ಹೆಚ್ಚಾಗುತ್ತಿತ್ತು. ದೇಹದ ನೋವಿನ ಜೊತೆಗೆ ಸಾತ್ವಿಕಳ ಮಾತಿನ ನೋವು ಎಲ್ಲವೂ ಸೇರಿ ಅವಳನ್ನು ತುಂಬ ಬಾಧಿಸುತ್ತಿದ್ದವು. ಯಾಕೆ ಮಾತೇ ಬರ್ತಿಲ್ವಲ್ಲ? ಏನಾಯ್ತು, ಮಾತಾಡು. ನಾನು ವಿಚಾರಿಸಿದ ಪ್ರಕಾರ ನೀನು ತುಂಬ ಮಾತಾಡ್ತೀಯಂತೆ. ಇವತ್ತೇನು ಇಷ್ಟೊಂದು ಸೈಲೆಂಟ್ ಆಗಿದ್ದೀಯಾ? ನೀನು ಕಿರಣ ತಪ್ಪು ಮಾಡಿ ಎಂದು ರಾಗ ಎಳೆದವಳು, ಹೊಟ್ಟೆಯಲ್ಲಿ ಏನಾದರೂ ಇದೆಯಾ? ಹಾಗೇನಾದರೂ ಇದ್ದರೆ ಅದಕ್ಕೂ ಎಕ್ಸ್ಟ್ರಾ ದುಡ್ಡು ಕೊಡ್ತೀನಿ, ಹೊಟ್ಟೆ ತೊಳೆಸಿಕೊ ಎಂದು ಹೇಳುತ್ತಿದ್ದವಳ ಕೆನ್ನೆಗೆ ರಪರಪನೆ ಬಾರಿಸಿದ ಕಿರಣ. ಅಲ್ಲಿ ಕಿರಣನನ್ನು ನಿರೀಕ್ಷಿಸದವಳು ಬೆಚ್ಚಿದಳು. ಕಿರಣನ ಹೊಡೆತಕ್ಕೆ ಸಿಕ್ಕ ಎರಡು ಕೆನ್ನೆಗಳು ನಲುಗಿ ಹೋದವು. ಹಾಲು ಬಿಳುಪಿನಂತಿದ್ದ ಕೆನ್ನೆಗಳು ಆಗಲೇ ರಕ್ತವರ್ಣಕ್ಕೆ ತಿರುಗಿದ್ದು. ಯಾರೋ ನೀನು, ನಮ್ಮಕ್ಕನಿಗೆ ಹೊಡಿತೀಯ ಎಂದು ಇಬ್ಬರೂ ದಾಂಡಿಗರು ಕಿರಣನ ಮೇಲೆ ಬೀಳಲು ಬಂದರೆ ಮೊದಲೇ ಉರಿಯುತ್ತಿದ್ದವನು ಆ ಇಬ್ಬರನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿದನು. ಎಷ್ಟೇ ಆದರೂ ವ್ಯಾಯಾಮ ಮಾಡಿ ತನ್ನ ದೇಹವನ್ನು ಪಳಗಿಸಿದ್ದವನು. ಕಿರಣನ ಹೊಡೆತಕ್ಕೆ ಹೆದರಿ ಇಬ್ಬರು ದಾಂಡಿಗರು ಅಲ್ಲಿಂದ ಕಾಲ್ಕಿತ್ತಿದ್ದರು. ಛೀ, ನಾಚಿಕೆಯಾಗುವುದಿಲ್ಲವಾ ನಿನಗೆ? ನೀನೂ ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಅಸಹ್ಯವಾಗಿ ಮಾತಾಡ್ತೀಯಲ್ಲ, ನೀನು ಹೆಣ್ಣು ಕುಲಕ್ಕೆ ಅವಮಾನ. ನಾನು ನಿಂಗೆ ಅವತ್ತೇ ಹೇಳಿದ್ದೀನಿ ಚಿನ್ನುನೇ ನನ್ನ ಹೆಂಡತಿ ಎಂದು. ಅಷ್ಟು ಹೇಳಿದ್ರೂ ಅರ್ಥವಾಗುವುದಿಲ್ಲವಾ ನಿನಗೆ? ನಿನ್ನನ್ನು ರಿಜೆಕ್ಟ್ ಮಾಡಿದವನು ನಾನು. ನನಗೆ ಏನಾದರೂ ಮಾಡು, ಅದು ಬಿಟ್ಟು ಏನೂ ತಪ್ಪು ಮಾಡದಿರುವವಳಿಗೆ ಶಿಕ್ಷೆ ನೀಡುತ್ತಿದ್ದೀಯ. ಏನೋ ಕೂಗಾಡ್ತಾಳೆ, ಹಾಗೆ ಸುಮ್ಮನೆ ಆಗ್ತಾಳೆ ಎಂದು ನಾನು ತಿಳಿದಿದ್ದೆ. ಆದರೆ ನೀನು ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿಯುತ್ತೀಯ ಎಂದು ನಿಜವಾಗಿಯೂ ಎಣಿಸಿರಲಿಲ್ಲ. ಅಲ್ಲಿ ಚಿನ್ನು ಕಾಣದೆ ಸೂರ್ಯ ಎಷ್ಟೊಂದು ಕಂಗಾಲಾಗಿದ್ದಾನೆ ಎಂದು ನಿನಗೆ ಗೊತ್ತಾ?
ನಿನಗೆಲ್ಲಿ ಗೊತ್ತಾಗಬೇಕು? ಸಂಬಂಧಗಳ ಬೆಲೆ ಗೊತ್ತಿದ್ದರಲ್ವಾ ನಿನಗೆ ಎಂದು ಎರಡೂ ಕೆನ್ನೆಯ ಮೇಲೆ ಕೈ ಇಟ್ಟು ತಲೆ ತಗ್ಗಿಸಿ ನಿಂತಿದ್ದವಳ ಬಳಿ ರಾಕ್ಷಸನ ಹಾಗೆ ಕೂಗಾಡುತ್ತಿದ್ದನು. ಎಂದಿಗೂ ಅವಳನ್ನು ಈ ಸ್ಥಿತಿಯಲ್ಲಿ ನೋಡಿರದವನು ಇಂದು ಅವಳ ಸ್ಥಿತಿಯನ್ನು ನೋಡಿ ಕರುಳು ಕಿತ್ತು ಬಂದ ಹಾಗೆ ಆಗಿತ್ತು ಕಿರಣನಿಗೆ. ಸಾತ್ವಿಕ ಮಾಡಿದ ಕೆಲಸದಿಂದ ಚಿನ್ನುವಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾಗದೆ ನೋಟ ಎತ್ತಲೋ ಬೆರೆಸಿ ಅವಳ ಕಣ್ಣೀರನ್ನು ಒರೆಸಿದವನು ಅವಳ ಕೈಗೆ ಮತ್ತು ಕಾಲಿಗೆ ಕಟ್ಟಿದ ಹಗ್ಗವನ್ನು ಬಿಚ್ಚಿದನು. ಸುಮಾರು 3 ಗಂಟೆಗಳ ಕಾಲ ಒಂದೇ ಸ್ಥಿತಿಯಲ್ಲಿದ್ದರಿಂದ ಮತ್ತು ಅತ್ತು ಅತ್ತು ಸುಸ್ತಾಗಿದ್ದರಿಂದ ಮೇಲೆ ಏಳಲು ಆಗದೆ ನಿತ್ರಾಣವಾಗಿ ಕಿರಣನನ್ನು ಹಿಡಿದು ಅವನ ಎದೆಗೊರಗಿದಳು. ಚಿನ್ನು, ಏನಾಗ್ತಿದೆ? ಹಾಸ್ಪಿಟಲ್ಗೆ ಹೋಗೋಣ ಎಂದು ಅತಿ ಕಾಳಜಿಯಿಂದ ಕೇಳಿದನು. ಹಾಗೇನಿಲ್ಲ, ಸ್ವಲ್ಪ ಸುಸ್ತು, ಕುಡಿಯಲು ನೀರು ಬೇಕು ಎಂದಳು ಮೆಲುಧ್ವನಿಯಲ್ಲಿ. ಅವಳನ್ನು ಅದೇ ಕುರ್ಚಿಯ ಮೇಲೆ ನಿಧಾನವಾಗಿ ಕೂರಿಸಿ ಅಲ್ಲೇ ಇದ್ದ ಬಾಟಲಿ ತೆಗೆದು ಅವಳಿಗೆ ನೀರು ಕುಡಿಸಿದನು. ಚಿನ್ನು, are you okay? ಹೋಗೋಣ ಎಂದನು. ಕಿರಣನ ಮಾತಿಗೆ ಸರಿ ಎಂದು ತಲೆಯಲ್ಲಾಡಿಸಿದಳು. ಆದರೂ ಕಾಲು ಜೋವು ಬಂದಿದ್ದರಿಂದ ಅವಳಿಗೆ ನಿಲ್ಲಲು ಆಗುತ್ತಿರಲಿಲ್ಲ. ಅವಳ ಸ್ಥಿತಿಯನ್ನು ನೋಡಿದವನು ಅನಾಯಾಸವಾಗಿ ಅವಳನ್ನು ಎತ್ತಿಕೊಂಡು ಮುಂದೆ ಹೆಜ್ಜೆ ಇಟ್ಟರೆ ಓಡಿ ಬಂದು ಅವನ ಕಾಲು ಹಿಡಿದಳು ಸಾತ್ವಿಕ. ಮುಂದುವರಿಯುವುದು.